ಟಿಕೆಟ್ ಘೋಷಣೆ ಆಗ್ತಿದ್ದಂತೆ ಫೀಲ್ಡ್ಗಿಳಿದಿದ್ದಾರೆ ಕೈ ಕಲಿಗಳು. ವಿಜಯಪುರದಲ್ಲಿ ಬೆಳಗ್ಗೆಯಿಂದಲೇ ಕೈ ಅಭ್ಯರ್ಥಿ ರಾಜು ಅಲಗೂರ್ ರೌಂಡ್ಸ್ ಅನ್ನ ಹೊಡಿತಾ ಇದ್ದಾರೆ. ನೋಡಿ, ಟಿಕೆಟ್ ಘೋಷಣೆ ಆಗ್ತಿದ್ದಂತೆ ಕೈ ಕಲಿಗಳು ಅಭ್ಯರ್ಥಿಗಳು ಆಕ್ಟಿವ್ ಆಗಿದ್ದಾರೆ. ವಿಜಯಪುರದಲ್ಲಿ ರಾಜು ಅಲಗೂರ್ಗೆ ಟಿಕೆಟ್ ಕೊಡಲಾಗಿದೆ. ಅಂದ್ರೆ ಟಿಕೆಟ್ ಅನೌನ್ಸ್ ಆಯಿತು ನಿನ್ನೆ. ಹಾವೇರಿಯಲ್ಲಿ ಆನಂದಸ್ವಾಮಿ ಗಡ್ಡದೇವರ ಮಠ ಗೆಲ್ಲುವ ವಿಶ್ವಾಸವನ್ನು ಹೊರಹಾಕಿದ್ದಾರೆ. ಮಂಡ್ಯದಲ್ಲೂ ಚುನಾವಣಾ ಭೇಟಿಯನ್ನ ಆರಂಭಿಸಿದ್ದಾರೆ ಕೈ ಅಭ್ಯರ್ಥಿ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ. ನೋಡಿ, ಅಲ್ಲಿ ಆನಂದ ಗಡ್ಡದೇವರ ಮಠ ಅವರು ಈಗಾಗಲೇ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದಾರೆ ಹಾವೇರಿ ಮತ್ತು ಗದಗ ಎರಡೂ ಜಿಲ್ಲೆಗಳಲ್ಲಿ. ಜೊತೆಗೆ ಗೆಲ್ಲುವ ವಿಶ್ವಾಸವನ್ನ ಹೊರಹಾಕಿದ್ದಾರೆ. ಇನ್ನು ರಾಜು ಅಲ್ಗೂರ್ ಎಸ್ ಸಿ ಮೀಸಲು ಕ್ಷೇತ್ರ ಅದು, ಅವರು ಈಗಾಗಲೇ ಪ್ರಚಾರದ ಅಖಾಡ ಇಳಿದಿದ್ದಾರೆ. ಟಿಕೆಟ್ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಅವರಿಗಿತ್ತು. ಆದ್ರೀಗ ಜಿಗಜಿಣಗಿ ಅಥವಾ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಟ್ರೆ ಟಫ್ ಫೈಟ್ ಕೊಡುವಂತ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಇಲ್ಲಿವರೆಗೂ ಅಲ್ಲಿ ದಲಿತ ಎಡಗೈ ಸಮುದಾಯಕ್ಕೆ ಟಿಕೆಟ್ ಕೊಡ್ತಾ ಬರ್ತಾ ಇದ್ರು ಅಥವಾ ಬಂಜಾರ ಸಮುದಾಯ ಕೊಡ್ತಾ ಇದ್ರು. ಈಗ ಬಲಗೈ ಸಮುದಾಯದ ರಾಜು ಅಲಗೂರ್ಗೆ ಟಿಕೆಟ್ ಫೈನಲ್ ಆಗಿದೆ.
ನಮ್ಮ ಎಲ್ಲ ಶಾಸಕರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ಅವರ ಇಟ್ಟಿರೋ ನಂಬಿಕೆಯನ್ನು.
ಅದೇ ರೀತಿ ಇವತ್ತು ನನ್ನಂತ ಸಾಮಾನ್ಯ ಕರ್ತ ಕಾರ್ಯಕರ್ತನಿಗೆ congress ಪಕ್ಷ
ನೋಡಿ, ದಲಿತರಿಗೆ ಒಂದು ಅವಕಾಶ ಸಿಗ್ಬೇಕು ಅನ್ನೋದರಲ್ಲಿ ನಂದೇನು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಇದು ಸಂದರ್ಭ ಅಲ್ಲ, ಇದು ಸಂದರ್ಭ ಅಲ್ಲ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಹೊಸ ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಬೇಡಿಕೆ ನೀಡಬೇಕು ವಿನಃ ಇವತ್ತು ನಾವು ಏನೇ ಹೇಳಿದ್ರು ನಾಳೆ ಬೆಳಿಗ್ಗೆ ಆಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ಈ ಸಂದರ್ಭ ಸೂಕ್ತ ಅಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ.
ನಿಮ್ಮ ಬೆಂಬಲ ಐತೇನು ಸರ್?
ನೋಡಿ, ದಲಿತರಿಗೆ ಒಂದು ಅವಕಾಶ ಸಿಗ್ಬೇಕು ಅನ್ನೋದರಲ್ಲಿ ನಂದೇನು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಇದು ಸಂದರ್ಭ ಅಲ್ಲ, ಇದು ಸಂದರ್ಭ ಅಲ್ಲ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಹೊಸ ಸರ್ಕಾರ ರಚನೆ ಆದಂಥ ಸಂದರ್ಭದಲ್ಲಿ ಬೇಡಿಕೆ ನೀಡಬೇಕು ವಿನಃ ಇವತ್ತು ನಾವು ಏನೇ ಹೇಳಿದ್ರು ನಾಳೆ ಬೆಳಿಗ್ಗೆ ಆಗ್ತಕ್ಕಂಥ ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ಈ ಸಂದರ್ಭ ಸೂಕ್ತ ಅಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ.
ನಿಮ್ಮ ಬೆಂಬಲ ಐತೇನು ಸರ್?
ನೋಡಿ, ದಲಿತರಿಗೆ ಒಂದು ಅವಕಾಶ ಸಿಗ್ಬೇಕು ಅನ್ನೋದರಲ್ಲಿ ನಂದೇನು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಇದು ಸಂದರ್ಭ ಅಲ್ಲ, ಇದು ಸಂದರ್ಭ ಅಲ್ಲ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಹೊಸ ಸರ್ಕಾರ.
ಅದೇ ರೀತಿ ಇವತ್ತು ನನ್ನಂತ ಒಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತನಿಗೆ congress ಪಕ್ಷ ನನ್ನನ್ನು ಗುರುತಿಸಿ ಇವತ್ತು ಈ ಇವತ್ತಿನ ಒಂದು ಮೂವತ್ತೊಂಬತ್ತು ಜನರ ಪಟ್ಟಿಯಲ್ಲಿ, ಅದು ರಾವ್ ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿಯವರ ಹೆಸರಿರುವಂತಹ ಪಟ್ಟಿಯಲ್ಲಿ ಮೊಟ್ಟ ಮೊದಲನೇ ಪಟ್ಟಿಯಲ್ಲಿ ನನ್ನಂತ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ, ನಾನು ಎಲ್ಲಿ ಡೆಲ್ಲಿಗೂ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ರೂ ಸಹಿತ ನನ್ನನ್ನು ಗುರುತಿಸಿ, ನಾವು ಮಾಡಿದಂಥ ಕೆಲಸಗಳನ್ನು ಗುರುತಿಸಿ ಇವತ್ತು ನಮಗೆ ಟಿಕೆಟ್ ಅನ್ನು ನೀಡಿರೋದ್ರಿಂದ ಮೊಟ್ಟ ಮೊದಲಿಗೆ ನಮ್ಮ congress ಪಕ್ಷದ ಎಲ್ಲ ನಾಯಕರಿಗೆ, ಕ್ಷೇತ್ರದ ಎಲ್ಲ ಸಾಮಾನ್ಯ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಹಾಗೂ ಎಲ್ಲ ಮತದಾರ ಬಾಂಧವರಿಗೂ ಧನ್ಯವಾದವನ್ನು ಹೇಳಿ, ಅವರೆಲ್ಲರೂ ನನ್ನ ಜೊತೆ ನಿಂತು ಚುನಾವಣೆಯನ್ನು ಮಾಡಬೇಕು, ನನ್ನ ಜೊತೆ ನನ್ನನ್ನು ಗೆಲ್ಲಿಸಬೇಕು ಅಂತ ಅವರಲ್ಲಿ ತಮ್ಮ ಮೂಲಕನೂ ವಿನಂತಿ ಮಾಡ್ಕೊಂತ ತಮ್ಮೆಲ್ಲರಿಗೂ ಈ ಮುಖಾಂತರ ಇನ್ನೊಮ್ಮೆ ಎಲ್ಲರ ನಾಯಕರಿಗೆ ಧನ್ಯವಾದಗಳು. ಅದೇ ರೀತಿ ಇವತ್ತು ನನ್ನಂತ ಒಬ್ಬ ಸಾಮಾನ್ಯ ಕರ್ತ ಕಾರ್ಯಕರ್ತ.
ಡಿ ಸಿ ಎಂ ಮತ್ತು ಚಲವಣ್ಣರು, ಆಮೇಲೆ ನಮ್ಮ ಎಲ್ಲ ಶಾಸಕರು, ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಒಮ್ಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ಅವರ ಇಟ್ಟಿರೋ ನಂಬಿಕೆಯನ್ನು ಉಳಿಸ್ಕೊಂಡು ಹೋಗ್ತೀನಿ. ಮತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಏನೇನಾಗಬೇಕು ಅನ್ನೋದು ಅರ್ತಿ ಕೆಲಸ ಮಾಡಲು ನಾನು ಪ್ರಯತ್ನ ಪಡ್ತೀನಿ. ಸರ್, ಸಂಭಾವ್ಯ ಅಂತ ಇತ್ತು, ಈಗ ಅತಿ ಅಧಿಕೃತವಾಗಿ ಘೋಷಣೆ ಮಾಡಿದರೆ ನಮ್ಮ ಶ್ರಮ ಮೀರಿ ದುಡಿತೀವಿ.
ಘೋಷಣೆ ಆಗಿದೆ. ಅಲ್ಲ, ನಿಮ್ಮ ಹೆಸರಿಂದಾನೇ ಸ್ಟಾರ್ ಇದೆ, ಆ ತರ ಇರುತ್ತೆ ಸ್ಟಾರ್ ಕ್ಯಾಂಪೇನ್.
ಎಲ್ಲ ಅನ್ಕೊಂಡಿದ್ದೀವಿ, ಸ್ಟಾರ್ ಇದೆ ಅಂತ ಅನ್ಕೊಂಡಿದ್ದೀವಿ. ನೀವೆಲ್ಲರೂ ಸಹಾಯ ಮಾಡಿ, ಸ್ಟಾರ್ ಬರ್ತದೆ.
ಹಾ, ಸ್ಟಾರ್ ನಟರೆಲ್ಲ ಬರ್ತಾ ಇದ್ದಾರೆ ಸರ್ ನಿಮ್ ಜೊತೆನಲ್ಲಿ ಇವತ್ತಿದ್ದಾರೆ.
ಹೌದು,
ಅವ್ರು ಯಾರು ಬರ್ತಾರಾ ಪ್ರಚಾರಕ್ಕೆ?
ಅಲ್ಲಿ ನೋಡೋಣ, ಮುಂದೆ ನೋಡೋಣ. ಒಂದು ಶಿವರಾತ್ರಿ ಹಬ್ಬದ ದಿನ ನನಗೆ ಶುಭವಾಗಲಿ ಅಂತ ಇವತ್ತನೇ ನನಗೆ ಟಿಕೆಟ್ ಘೋಷಣೆ ಆಗಿದೆ. ಆದ್ರಿಂದ ಮಹಾಶಿವರಾತ್ರಿ ಶುಭ ಆಗಲಿ ಅಂತ ಹೇಳ್ತೀನಿ.
ದೇವ್ರ ಹತ್ರ ಏನಾದ್ರು ಹರಕೆ ಮಾಡ್ಕೊಂಡ್ರ ಸರ್?
ದೇವ್ರ ಹತ್ರ ಕೇಳ್ಕೊಂಡೆ, ಬರ್ತಾ ಇರ್ಬೇಕು ಮದ್ದೂರಲ್ಲಿ ಟಿಕೆಟ್ ನಿಮ್ಗೆ ಅನೌನ್ಸ್ ಆಗೈತೆ ಅಂತ ಹೇಳಿದ್ರು. ಪಂಚಲಿಂಗೇಶ್ವರರ ಆಶೀರ್ವಾದದಿಂದ ನಂಗೆ ಟಿಕೆಟ್ ಆಗಿದೆ. ಎಲ್ಲ ನಮ್ಮ ಹಿರಿಯ ನಾಯಕರು ಏನ್ ನಂಬಿಕೆ ಇಟ್ಕೊಂಡಿದ್ದಾರೆ ಅಂದ್ರೆ ದೇವ್ರು ಒಳ್ಳೇದ್ ಮಾಡ್ಲಿ, ನಮ್ಮ ಮುಂದಿನ ದಿನ ಗೆಲುವು ಕಾರಣ ಅಂತ ಹೇಳಿ ಅರಿಕೆ ಮಾಡ್ಕೊಂಡಿದ್ದೆ. ನಾವು ಹೊಸಬ್ರೇನಲ್ಲ, ಮೊದ್ಲಿಂದಲೂ ಕಾಂಗ್ರೆಸ್ ಅಲ್ಲಿ ಕಾರ್ಯಕರ್ತನಾಗಿ ದುಡಿತಾ ಇದ್ದೇನೆ. ನಮ್ಮ ಅಣ್ಣನು ಎಮ್ ಎಲ್ ಎ, ನಮ್ಮ ಅಳಿಯನು ಎಮ್ ಎಲ್ ಎ, ಮತ್ತೆ ನಮ್ಮ ಬೀಗರು M L A, M P. ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೂ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ಮಂಡ್ಯ ಜನತೆಗೆ ಕೇಳ್ಕೊತೀನಿ.